ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನತ್ತ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ ಎಂಬತ್ತೆರಡನೇ ಮಠವಾಗಿ ವಿಟ್ಟಸಂದ್ರನಲ್ಲಿರುವಂತಹ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿ ಹಾಗೂ ವಿಶ್ವತೀರ್ಥರ ಒಂದು ಸನ್ನಿಧಿಯಲ್ಲಿ ಬಂದು ನಾವಿಲ್ಲಿನ ಸ್ಥಳ ಮಹಿಮೆ, ಇಲ್ಲಿನ ಪೂಜಾ ಕೈಂಕರ್ಯ, ಅಗಾಧವಾದಂತಹ ಮಹಿಮೆ ಉಳ್ಳಂತಹ ರಾಘವೇಂದ್ರ ಸ್ವಾಮಿಗಳ ಪ್ರತಿಯೊಂದು ವಿಷಯವನ್ನ ಹಾಗೂ ಇಲ್ಲಿಯ ಭಕ್ತರ ಅನುಭವ ಕೂಡ ಇಲ್ಲಿ ನಾವು ಕೇಳ್ಕೊಳ್ಳೋಣ. ಬನ್ನಿ, ರಾಘವೇಂದ್ರ ಸ್ವಾಮಿಗಳ ಒಂದು ಆಶೀರ್ವಾದದೊಂದಿಗೆ ನಿಮ್ಮೆಲ್ಲರಿಗೂ ತೋರಿಸುವಂತಹ ಭಾಗ್ಯ ನನ್ನದಾಗಿಸಿಕೊಂಡು ಬನ್ನಿ. ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತರು ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ ಎಂಬತ್ತೆರಡನೇ ಮಠವಾಗಿ ರಾಯರು ಮಗುವಿನಂತೆ ಕೈ ಹಿಡಿದು ಕರೆದು ಬಂದಿದ್ದು ವಿಟ್ಟ ಸಾಗರದಲ್ಲಿರುವಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ಸನ್ನಿಧಿ. ಇಲ್ಲಿ ವಿಷ್ಣು ತೀರ್ಥರು ಹಾಗೂ ರಾಘವೇಂದ್ರ ಸ್ವಾಮಿಗಳು ಹಾಗೂ ನರಸಿಂಹದೇವರು ವಿಶೇಷವಾಗಿ ಇಲ್ಲಿ ಸನ್ನಿಹಿತರಾಗಿದ್ದಾರೆ. ಮತ್ತೆ ಇಲ್ಲಿನ ಒಂದು ಸ್ಥಳ ಮಹಿಮೆ ಪಡೆಯಲು ಮತ್ತು ಹಾಗೂ ಇಲ್ಲಿನ ಪೂಜಾ ಕೈಂಕರ್ಯ, ಇಲ್ಲಿನ ವಿಶೇಷ ಹಾಗೂ ಈ ಒಂದು ಮಠದ ಸ್ಥಾಪನೆಗೆ ಆದಂತಹ ಒಂದು ಪ್ರೇರಣೆ ಮತ್ತು ತಮಗಾದಂತಹ ಅನುಭವ ಕೂಡ ನಮ್ಮ ಅಶೋಕ್ ಸರ್ ಅವರು ಹಂಚ್ಕೊಂತಾ ಇದ್ದಾರೆ. ಸೊ ಬನ್ನಿ ಅವರ ಮಾತು. ಸರ್ ನಮಸ್ಕಾರ ಗುರುಗಳೇ.
ನಮಸ್ಕಾರ ಗುರುಗಳೇ.
ಈ ಒಂದು MatadaDarshana ಸಂಕಲ್ಪದಲ್ಲಿ ರಾಯರು ಕೈ ಹಿಡಿದು ಇವತ್ತು ಎಂಬತ್ತೆರಡನೇ ಮಠವನ್ನ ತೋರಿಸಿ ಅಲ್ಲಿ ಯಾರನ್ನ ಮಾತಾಡಿಸ್ಬೇಕು, ರಾಯರು ಎಲ್ಗೆಲ್ಲಿ ಕಳಿಸ್ಬೇಕು ಅಲ್ಲಿ ಕಳಿಸ್ತಾ ಇದಾರೆ. ನನ್ನ ಇಚ್ಛೆ ಆಗ್ತಿಲ್ಲ, ಇವತ್ತು ನಾನು ಎಲ್ಲೋ ಹೋಗ್ಬೇಕಾಯ್ತು, ಅಲ್ಲಿ ತಪ್ಪಿಸಿ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ಅಂದ್ರೆ ರಾಯರ ಇಚ್ಛೆ ಹೆಂಗಿದೆ ಅಂದ್ರೆ ನಾನು ಹೋದ ಕಡೆ ನೀನ್ ಕರ್ಕೊಂಬಾ ಬಾ ಅಂತೇಳಿ ಇದ್ ಮಾಡ್ತಾರೆ.
ಸತ್ಯ ಸತ್ಯ.
ಸೊ ನೀವು ನಮಗೆ ಸಿಕ್ಕಿದ್ದೀರಾ. ಈ ಒಂದು ರಾಯರ ಬಗ್ಗೆ ಹೇಳೋದಾದ್ರೆ ನಿಮ್ಮ ಅನುಭವ ಕೂಡ ಹೇಳಿ.
ಗುರು ರಾಘವೇಂದ್ರಾಯ ನಮಃ. ವಿಚಾರ ಏನಂದ್ರೆ, ಇದು ಹತ್ತು ವರ್ಷಗಳ ಹಿಂದೆ ಒಂದು ಪುಟ್ಟ ಗ್ರಾಮ ಬೆಟ್ಟದಾಸ್ಪುರ ತುಂಗಾ ಲೇಔಟ್ ಅಂತ ಸನ್ಮಾನ್ಯ ಪ್ರಭಾಕರ್ ರೆಡ್ಡಿ ಅವರು ಲೇಔಟ್ನ ನಿರ್ಮಾಣ ಮಾಡಿದ್ರು. ನಂತರ ತುಂಗಾ ಲೇಔಟ್ ಅಂತ ಹೆಸರಿಟ್ಬಿಟ್ಟಿದ್ದಕ್ಕೆ. ನೋಡಿ, ರಾಘವೇಂದ್ರ ಸ್ವಾಮಿಗಳು ತುಂಗಾ ತೀರದಲ್ಲಿ ಮಂತ್ರಾಲಯದಲ್ಲಿ ಸ್ಥಾಪನೆ ಆಗಿ ತುಂಗಾ ಲೇಔಟ್ ಅಲ್ಲೇ ರಾಘವೇಂದ್ರ ಸ್ವಾಮಿಗಳ ಪ್ರೇರಣೆ ಇತ್ತೇನೋ, ಆ ಸ್ವ ಪ್ರಭಾಕರ್ ರೆಡ್ಡಿಗೆ ಅವ್ರು ಮನಸ್ಸು ಕೊಟ್ಟರೋ ಏನೋ, ಅದೇ ಹೆಸರನ್ನ ಅವ್ರು ಮುಂಚೆಗೆ ಸಂಕಲ್ಪ ಮಾಡಿ ಹೆಸರಿಟ್ಬಿಟ್ಟಿದ್ರು ಈ ಜಾಗಕ್ಕೆ.
ಹಾ
ರೋಡ್ಗಳು ಇರ್ಲಿಲ್ಲ, ಇಲ್ಲಿ ಗದ್ದೆಗಳು ತರ ಇತ್ತು, ಇದೆಲ್ಲ ಇತ್ತು. ನಾವು ಮನೆಗಳನ್ನ ಒಂದೊಂದೇ ಒಂದೊಂದೇ ಅಲ್ಲಲ್ಲೇ ಕಟ್ಟಿದ್ರು. ಕಟ್ಟಿದಾಗ ಸುಮಾರು ಭಕ್ತರುಗಳ ಸಂಖ್ಯೆಗಳೇ ಇರ್ಲಿಲ್ಲ ಇಲ್ಲಿ. ಆ ಸಂಖ್ಯೆಗಳು ಇಲ್ಲದ ಕಾಲದಲ್ಲೂ ಕೂಡ ಇಲ್ಲಿ ಪೂಜೆ, ನಿತ್ಯ ಪೂಜೆ ಕೈಂಕರ್ಯಗಳು, ಇದು ಸೇವೆ, ಗುರುಗುರುವಾರ ವಿಶೇಷ ಪಂಚಾಮೃತ ಸೇವೆ, ಅಭಿಷೇಕಗಳು ನಡ್ಕೊಂಡೇ ಬಂದು ಒಬ್ಬ ವಿಶೇಷವಾಗಿ ಅರ್ಚಕರು ಉದಯಾಚಾರ ಅಂತೇಳಿ ಫಸ್ಟು ಪೂಜೆ ಮಾಡ್ತಾ ಇದ್ರು. ಆ ಉದಯಾಚಾರ ನಂತರ ವಿಶ್ವ ನಮ್ಮ ಮಾದನೂರು ಶ್ರೀ ಸೇವಾ ಪ್ರತಿಷ್ಠಾ ಟ್ರಸ್ಟ್ ಅವರು ಇದನ್ನ ವಹಿಸ್ಕೊಂಡ್ರು. ಈ ಒಂದು ಮಠ ಕಟ್ಟಲಿಕ್ಕೆ ರಮಾನಂದ ಅಥಣಿ ಅಂತ ಹೇಳಿ ಅವರು ಸನ್ಮಾನ್ಯ ತಹಶೀಲ್ದಾರ್ ಹುದ್ದೆಯಲ್ಲಿ ಇದ್ರು ಅನ್ಸುತ್ತೆ. ಅವರು ರಿಟೈರ್ಡ್ ಆಗಿದ್ದ ಸಂಪೂರ್ಣ ಹಣ ಒಂದು ಕೋಟಿ ರೂಪಾಯಿನ ತಾವು ಬಳಸ್ಕೊಳ್ದಂಗೆ ಅವರ ಸ್ವಂತ ರಾಯರು ಏನು ಮನ್ಸು ಕೊಟ್ಟರು, ಅವ್ರಿಗೆ ಯಾವ ಪ್ರೇರಣೆ ಆಯಿತು, ನರಸಿಂಹದೇವ್ರದ್ದು, ಆಂಜನೇಯ ಸ್ವಾಮಿ, ಗುರು ರಾಘವೇಂದ್ರ ಪ್ರೇರಣೆಯಿಂದ ತಂದು ಹಾಗೆ ಕೊಟ್ಬಿಟ್ಟು ಕೇಳದೆ ಹೇಳ್ದಲ್ಲಿ ಇದು ನಮ್ಮ ದುಡ್ಡಲ್ಲ, ನಾವು ತರಬೇಕಾದ್ರೂ ಏನೂ ತರಲಿಲ್ಲ, ಹೋಗ್ಬೇಕಾದ್ರೂ ಏನು ತಗೊಂಡು ಹೋಗಲ್ಲ, ಸೆಂಟ್ರಲ್ ಈ ಪದವಿಲಿ ಏರಿಸಿ ಇದನ್ನ ರಿಟೈರ್ಡ್ ಆಗಿ ದುಡ್ಡು ನಿನಗೇ ಸೇರಬೇಕು ಅಂತ ಹೇಳಿ ಮನಸ್ಪೂರ್ವಕವಾಗಿ ಕೊಟ್ಟಂತ ರಮಾನಂದ ಅಥಣಿಯವರಿಗೆ RaghavendraSwamy ಪ್ರೇರಣೆ ಸದಾ ಇರಲಿ. ವಿಶ್ವತೀರ್ಥ ಸ್ವಾಮೀಜಿಯವರ ಸಮ್ಮುಖದಲ್ಲಿ ಬಹಳ ವಿಜೃಂಭಣೆಯಿಂದ ನಡ್ಕೊಂಡು ಬರ್ತಾ ಇದೆ. ಈಗ ಈಗಿನ ಸಂಕಲ್ಪ ಏನಂದ್ರೆ, ಗೂಗಲಲ್ಲಿ ತಮ್ಮ ಯಾವ ತರ ಸೇವೆಯನ್ನ ಕೊಟ್ಟಿದ್ರೆ ಹಂಗೆ ಇದನ್ನ ಹಾಕಿ ಆದ್ಮೇಲೆ ಸನ್ಮಾನ್ಯ ಎಲೆಕ್ಟ್ರಾನಿಕ್ ಸಿಟಿ ಸಂಚಾರ ಠಾಣೆಯವರು, ಪೊಲೀಸ್ ಠಾಣೆಯವರು ಎಲ್ಲರೂ ಇದನ್ನ ಒಂದು ಎ ಸಿ ಪಿ ಅವರು ಇದ್ರು ಇಲ್ಲಿ ಸುಧಾಕರ್ ಅಂತ, ಆ ಮನುಷ್ಯ ಕೂಡ ಇದು ಜೀರ್ಣೋದ್ಧಾರಕ್ಕೆ ಬಂದು ಶ್ರಮಿಸಿ ಇದೆಲ್ಲ ಮಾಡಿ ಒಳ್ಳೇದು ಮಾಡಿದ್ರು. ಆ ನಂತರ ಕಾಲದಲ್ಲಿ ಇದಕ್ಕೆ ರೋಡ್ ಆಯ್ತು. ಎಮ್ ಎಲ್ ಎ ಅವರು ಬಂದು ಇದು ನೋಡಿ, ಮೂಲೆ ಇರೋ ಗ್ರಾಮದಲ್ಲಿ ಕೆರೆ ಪಕ್ಕದಲ್ಲಿ ಇದು ಏನು ಅವಶ್ಯಕತೆ ಆಗಿಲ್ಲ, ಆ ರೋಡ್ನು ಕೂಡ ಸ್ವಾಮಿ ದಯೆಯಿಂದಲೇ ಅವ್ರಿಗೆ ಮನಸ್ಸು ಕೊಟ್ಟು ಅವ್ರು ರಾತ್ರಿ ನಿದ್ದೆ ಕೊಡ್ದಂಗೆ ಎಮ್ ಎಲ್ ಎಗೆ ಬಂದು ಈ ರೋಡ್ನ ಅಲ್ಲಿಂದ ಇಲ್ಲಿವರೆಗೂ ಸಿಮೆಂಟ್ ಹಾಕ್ಸ್ಕೊಂಡ, ಸ್ವಾಮಿನೇ ಹಾಕ್ಸ್ಕೊಂಡ. ಆ ನಂತರ ಇಲ್ಲ ಗ್ರಾಮಸ್ಥರಿಗೆಲ್ಲ ಉಪಕಾರ ಆಯ್ತು, ಇಲ್ಲ ಆಯ್ತು. ನಾವು ಇಲ್ಲಿ ಹತ್ತು ವರ್ಷದಿಂದಲೂ ಕೂಡ ಸ್ವಾಮಿ ಮಠಕ್ಕೆ ನಾನು ಅವಾಗ್ಲಿಂದಲೂ ಬರ್ತಾನೆ ಇದ್ದೀನಿ. ಪ್ರತಿಯೊಂದು ಬಂದಗಳು ಪ್ರತಿಯೊಂದು ಬಂದಗಳು ಒಂದೊಂದು ವಿಶೇಷ ಪವಾಡನೆ ನನ್ನ ಜೀವನದಲ್ಲಿ ನಡೆದೋಗ್ಬಿಟ್ಟಿದೆ ಅಂತ ಹೇಳ್ಬೋದು ಸರ್. ಹೇಗೆ ಅಂತಂದ್ರೆ, ನಾನು ಫಸ್ಟ್ ಬಂದಾಗ ಒಂದು ಪುಟ್ಟ ಟ್ರಾನ್ಸ್ಪೋರ್ಟ್ ಇತ್ತು ನಮ್ಮದು, ಪವನ್ ಟ್ರಾವೆಲ್ಸ್ ಅಂತೇಳಿ, ಪವನ್ ಟ್ರಾವೆಲ್ಸ್ ಓನರ್ ನಾನು. ಒಂದೇ ಒಂದು ಕಾರು ಎರಡು ಕಾರುಗಳನ್ನ ಮಾಡಿದ್ದೆ. ಆನಂತರ ಅದೇ ಮಠದಲ್ಲಿ ಬಂದು ಕೇಳ್ಕೊಂಡು, ಸ್ವಾಮಿ ನಮಗೆ ನೀವೇನ್ ಕೊಡ್ತೀವೋ ಇದು ಬಿಡ್ತೀವೋ, ನಿನ್ನ ಭಿಕ್ಷೆ ಎಲ್ಲ ಇರ್ತೀನಿ, ನಾನು ಸಂಕಲ್ಪ ಮಾಡಿದಾಗೆಲ್ಲ ನೀವು ಕೊಟ್ಟಿರೋ ಭಿಕ್ಷೆ ಅಂತಲೇ ಹೇಳ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ದೆ.
ಹೌದು.
ಅದು ಆ ಸ್ವಾಮಿಗೆ ಪ್ರೀತಿ ಆಯ್ತೋ, ಅವ್ರ ಕರುಣೆ ನಮ್ಮ ಮೇಲೆ ಬಂತೋ ಗೊತ್ತಿ ಹೇಳ್ಬೇಕಾದ್ರೆ ಕಣ್ಣಾಗ ನೀರು ಬಂದ್ಬಿಡ್ತವೆ.
ಅವತ್ತು ಕೈ ಹಿಡಿದಿದ್ದು ಇವತ್ತರೆಗೂ ಪ್ರತಿಯೊಂದು ಅಪವಾಡದಲ್ಲೂ ದಿನ ದಿನ ತುಂಬಾ ನನ್ನ ಸಹಾಯ ಆಗಿದೆ. ನನ್ನ ಕಷ್ಟಗಳೆಲ್ಲ ಪೂರ್ತಿಯಾಗಿ ಸ್ವಾಮಿಗೆ ನಾವು ಪ್ರತಿ ಆರಾಧನೆ ದಿವಸ, ಮುನ್ನೂರ ಅರವತ್ತೈದು ಆರಾಧನೆ ದಿವಸ ಮತ್ತು ಶಿವರಾತ್ರಿ ದಿವಸ ವಿಷ್ಣು ತೀರ್ಥರ ಸೇವೆದು Sankalpa ಇರುತ್ತೆ. ಅವತ್ತು ಕೂಡ ಮೂರು ಸಾವಿರ ಜನಕ್ಕೆ ಅನ್ನದಾನ ಇರುತ್ತೆ. ಇಲ್ಲಿ ಮೇಲ್ವಿಚಾರಕರಾಗಿ ನನ್ನ ಏನೋ ಸ್ವಾಮಿಗಳು ಸೇವಕನಾಗಿ ವಹಿಸ್ಬಿಡವ್ರೆ. ನಾನು ಕಸ ಹೊಡೆಯೋದ್ರಿಂದ ಹಿಡಿದು ತೋರಣ ಕಟ್ಟೋದ್ರಿಂದ ಹಿಡಿದು ಈ ನಮ್ಮ ಹುಡುಗರನ್ನ ಕರ್ಕೊಂಬಂದು ಟ್ರಾವೆಲ್ಸ್ ಡ್ರೈವರ್ಗಳನ್ನ ಊಟನ ಬಡಿಸೋದು ಮಾಡಿಸ್ತಾರೆ ಎಲ್ಲ ಭಕ್ತಾದಿಗಳು ಎಲ್ಲಾರು ಸೇರಿ ಮಾಡಿಸ್ತಾರೆ.
ಹೌದು
ವಿಶೇಷವಾಗಿ ಹರಿಪ್ರಸಾದ್ ಅಂತ ಹೇಳಿ ಇದನ್ನ ಇನ್ಚಾರ್ಜ್ ಆಗಿ ಒಪ್ಕೊಂಡಿದ್ದಾರೆ. ಆ ಮನುಷ್ಯ ತುಂಬಾ ದಯಾಳು, ಬಂದು ಎಲ್ಲಾರನ್ನು ಕೌಡಿಟ್ಟು ಇಲ್ಲಿ ಎಲ್ಲಾರನ್ನು ಏನೇನು ಮಾಡಿಸ್ಬೇಕು ಮಾಡ್ತಾರೆ. ಪ್ರತಿಯೊಂದು ನನಗೆ ಹೋದ ವರ್ಷದಲ್ಲಿ ಒಂದು ಅರಣ್ಯ ಕಾಯಿಲೆ ಆಗಿತ್ತು. ಸ್ವಾಮಿ ನನಗೆ ಏನ್ ಮಾಡ್ತೀವಿ, ನನಗೆ ಬಿ ಪಿ ಶುಗರ್ ಬಂತು, ತುಂಬಾ ಟೆನ್ಷನ್ಗಳಾಗಿ ಟ್ರಾವೆಲ್ಸ್ ನಡೆಸ್ಕೊಂಡು ನಾವೊಂದು ದೊಡ್ಡ ಟ್ರಾವೆಲ್ಸ್ ಮಾಡ್ತೀವಿ. ಈಗ ಹದಿನೇಳು ಕಂಪ್ನಿ ಕಾಂಟ್ರಾಕ್ಟ್ ಇದೆ, ಬಯಕಾನು, ಬ್ಲೂ ಲೋರಿಂಗ್, ಏನೇನು ಕಂಪ್ನಿಗಳು. ಆ ಟೆನ್ಷನ್ಗಳಿಗೆಲ್ಲ ಬಿ ಪಿ ಶುಗರ್ ಬಂದಾಗ ನನಗೆ ನೋಡಿ ಆಪರೇಷನ್ಗಳು ಇದಾಗೋಯ್ತು ನನಗೆ. ಈ ನೋಡಿ ಇದು ಇದು ಅರಣ್ಯ ಆಪರೇಷನ್ಸ್ ಮತ್ತು ಗ್ಲಾ ಬ್ಲ್ಯಾಡರು ಆಪರೇಷನ್ ಆಯ್ತು.
ಹೌದು
ನಾನು ಬಂದಿಲ್ಲಿ ಮಂತ್ರಾಕ್ಷತೆ ತಗೊಂಡು ಸ್ವಾಮಿನ ಬೇಡದೆ ಒಂದು ಚೂರು ಒಂದು ಚೂರು ನೋವಿಲ್ದಂಗೆ, ಒಂದು ತೊಂದರೆ ಇಲ್ದಂಗೆ ಒಂದೇ ಒಂದೇ ನಿಮಿಷಕ್ಕೆ ಆಪರೇಷನ್ ಆದ ಬೆಳಗ್ಗೆನೇ ಇಲ್ಲಿ ಬಂದಿದ್ದೀನಿ. ಆಪರೇಷನ್ ಆದ ಬೆಳಿಗ್ಗೆ ಯಾರ ಕೈಲೂ ಬರಕ್ ಸಾಧ್ಯ ಇಲ್ಲ.
ಹೌದು.
ಖಂಡಿತವಾಗೂ ಬೆಳಗ್ಗೆ ಬಂದು ಇದೇ ಇದ್ರ ದರ್ಶನ ಮಾಡಿ. ನಾಗರಾಜಾಚಾರ್ಯ ನಾಗರಾಜಾಚಾರ್ಯ ನಾನು ದರ್ಶನ ಆಪರೇಷನ್ ಆದ ಬೆಳಗ್ಗೆನೇ ಬಂದೆ ತಾನೇ ಇಲ್ಲಿಗೆ ಬಂದು ದರ್ಶನ ಮಾಡಿ ಸ್ವಾಮಿಗಳು ಬೇಡ್ಕೊಂಡಾಗ ಈ ನೋವು ನನಗೆ ಪಂಚಾಮೃತ ತರ ಮಾಯ ಆಗೋಯ್ತು. ಪಂಚಾಮೃತ ತಗೊಂಡು ತೀರ್ಥ ತಗೊಂಡು ದಿನ ಶುಕ್ರ ಗುರು ಗುರುವಾರ ಪ್ರತಿ ಗುರುವಾರ ನೋಡಿ ಇವತ್ತು ಸ್ವಾಮಿದು ಭಾಗ್ಯನೋ ಏನೋ, ಸ್ವಾಮಿ ಬಗ್ಗೆ ಎರಡು ಮಾತು ಹೇಳ್ಬೇಕು ಅಂತ ನನ್ನೇ ಕರೆಸಿದ್ದಾನೆ. ನಾನು ಎಷ್ಟು ಭಾಗ್ಯವಂತ ಅಂತ ಹೇಳ್ಕೊಳಕ್ಕೆ
ಯಾಕಂದ್ರೆ ನೀವು ಯಾರಿಗೂ ಫೋನ್ ನಂಬರ್ ಸಿಕ್ಲಿಲ್ಲ, ನಾನು ಡೈರೆಕ್ಟ್ ಆಗಿ ಬಂದೆ.
ಏನಕ್ಕೆ ಇದಿಲ್ಲ. ನೀವು ಇಂಥ ಒಳ್ಳೆ ಮಹತ್ ಕಾರ್ಯನ ಮಾಡ್ತಾ ಇರೋ ನಿಮ್ಮ ಹೆಸರು ಮಧು ಅವರೇ, ನೀವು ಇಂಥ ದೊಡ್ಡ ಕಾರ್ಯನ ರಾಘವೇಂದ್ರ ಮಠಗಳ ಪ್ರಚಾರನ ವಹಿಸ್ಕೊಂಡು ಶಿರಸಾ ವಹಿಸಿ ಕನಕದಾಸರ ತರ ಭಕ್ತ ಪ್ರಹ್ಲಾದ ಮಹಾರಾಜರ ತರ ಆ ಒಂದು ಸೇವೆ ಮಾಡಕ್ ನೀವು ನಿಂತಿದ್ರ ಅಂದಾಗ ನನ್ನ ಕಡೆಯಿಂದ, ನನ್ನ ಮಠದ ಸೇವಾರ್ಥರ ಕಡೆಯಿಂದ, ನಮ್ಮ ಊರು ಗ್ರಾಮಸ್ಥರು, ಬೆಟ್ಟದಾಸಪುರ ಗ್ರಾಮಸ್ಥರು, ಚೇರ್ಮನ್ರು, ಮೆಂಬರ್ಗಳ ಕಡೆಯಿಂದ ಎಲ್ಲರ ಪರವಾಗಿ ನಾನಿಲ್ಲಿ ನಿಮ್ಮನ್ನ ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇನೆ.
ಮಧು
ನಮ್ಮ ಮಠನ ಈ ಮಟ್ಟದಲ್ಲಿ ಇರೋ ಮಠನ ಇನ್ನೂ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಿ, ನಾನು ಮಾಡೋದೇನಿಲ್ಲ, ನೀವು ಮಾಡದೆ ರಾಘವೇಂದ್ರ ನಿಮ್ಗೆ ಮನ್ಸು ಕೊಟ್ಟು ಇಲ್ಲಿ ಕರೆಸಿದ್ದಾನೆ.
ಅವ್ರು ಕರ್ಸಿದ್ರು.
ಮಧುವರಿಗೆ ಈ ರೀತಿ ಮನ್ಸು ಬಂದು ಈ ರೀತಿ ಸೇವೆ ಮಾಡಕ್ ಹೊರಟಿರೋ ನಿಮಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇದು ಶ್ರೀ ವಿಷ್ಣು ತೀರ್ಥರ ಬೃಂದಾವನ ಇಲ್ಲಿರೋದು. ಆಕಸ್ಮಿಕವಾಗಿ ಬಂದು ಇಲ್ಲಿ ಬೃಂದಾವನ ನೆಲೆಸಿ ಇಲ್ಲಿ ಜಾಗ ಕೊಟ್ಟವರು, ಇಲ್ಲಿ ಇದ್ ಮಾಡಿದವರು ಎಲ್ಲ ಎಲ್ಲ ಗುರುಗಳ ಮಹಿಮೆಯಿಂದ ಇದೆಲ್ಲ ಆಗಿದ್ದು ಸಾಧ್ಯ. ಯಾರು ಪ್ರತ್ಯೇಕವಾಗಿ ಸಂಪಾದನೆ ಮಾಡಿ ಇಲ್ಲಿ ಸ್ಥಾಪನೆ ಮಾಡ್ಬೇಕು ಅಂತ ಹಣಕ್ಕೋಸ್ಕರ ಮಾಡಿದ್ರು. ಪ್ರಶಾಂತವಾಗಿರೋ ಏರಿಯಾ, ಜನಗಳಿಗೆ ಆಶೀರ್ವಾದ ಮಾಡ್ಬೇಕು, ಅನುಗ್ರಹ ಮಾಡ್ಬೇಕು ಅಂತ ಗುರುಗಳೇ ಬಂದು ನೆಲೆಸಿದ್ದಾರೆ ಇಲ್ಲಿ. ಇಲ್ಲಿ ಬಂದು ಭಕ್ತಾದಿಗಳ ಹೇಳಿಕೆ ಕೇಳಿದ್ರೆ ಎಲ್ರಿಗೂ ಅನುಭವ ಆಗತ್ತೆ.
ಈ ಮಠ ನನಗೆ ಎಷ್ಟು ನನಗೆ ಜೀವನ ಚೇಂಜ್ ವ್ಯತ್ಯಾಸವಾಗಿದೆ ಅಂದ್ರೆ, ಎಷ್ಟೋ ಸಲ ಟೂರಿಂದ ಬರ್ತೀನಿ ಟೂ ವೀಲರ್. ಕೆಲವು ದಿನ ಕಾಯಿಲೆಗಳು ಆರೋಗ್ಯಗಳು ಸರಿ ಇಲ್ಲದಿದ್ರು ಆ ನಾಳೆ ಆಗಲ್ಲಪ್ಪ ಹೋಗೋದಿಕ್ಕೆ ಅಂತ ಅನ್ಕೊಂಡು ಮನೆಗೆ ಹೋಗ್ತೀನಿ. ಆದ್ರೆ ಮಾರನೇ ದಿವಸ ಮತ್ತೆ ಇಲ್ಲಿ ಎಳೆಯುತ್ತೆ ನನಗೆ, ಅಯ್ಯೋ ಆರೋಗ್ಯ ಸರಿ ಇದ್ದರೆ ಏನ್ ಪರವಾಗಿಲ್ಲ ಹೋಗೇ ಹೋಗ್ಬೇಕು ಅಂತ. ಎಷ್ಟೋ ಸಲ ಆಗಿದೆ. ಇಲ್ಲಿಂದ ಸುಸ್ತಾಗಿ ಹೋದ್ರೆ ಮನೆಗೆ ಮಧ್ಯಾಹ್ನ ಆರೋಗ್ಯ ಸ್ವಲ್ಪ ಸುಸ್ತಾಗಿತ್ತೆ, ನಾಳೆ ಹೋಗಕ್ಕಾಗಲ್ಲಪ್ಪ ನನ್ಗೆ ಸುಸ್ತಾಗಿದೆ ಅಂತ ಅನ್ಕೋತೀನಿ. ಆದ್ರೆ ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ಅದೇನೋ ರಾಯ ನನ್ ಶಕ್ತಿ ಕೊಟ್ಟು ಇಲ್ಲಿಗೆ ಬರೋಗ್ ಮಾಡ್ತಾ ಇದ್ರೆ. ಅದ್ ಆರು ವರ್ಷದಿಂದ ಆರು ಏಳು ವರ್ಷದಿಂದ ಇದೇ ತರ ಮಾಡ್ತಾ ಇದ್ರಿ. ಈ ಮಠದಲ್ಲಿ ತುಂಬಾ ಜನ ಚೆನ್ನಾಗ್ ಬರ್ತಾ ಇದ್ರೆ, ಕಾರ್ಯಕ್ರಮಗಳು ಚೆನ್ನಾಗಿ ನಡೀತಾ ಇದೆ. ನಮ್ಗೆಲ್ಲ ಈ ಇದಕ್ಕೆ ಸೇವೆ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಅದರಿಂದ ಈ ಮಠಕ್ಕೆ ನೀವು ಎಲ್ಲಾರು ಬಂದು ಸಹಕರಿಸಬೇಕಾಗಿ ಕೋರಿ ಕೋರಿತಾ ಇದ್ದೀನಿ. ವಿಷ್ಣು ಆತ್ಮ ನಮಸ್ತೆ.
ದಯವಿಟ್ಟು ಈ ಮಠದ ಮಹಿಮೆ ಬಹಳ ದೊಡ್ಡ ವಿಶೇಷ, ಎಲ್ಲರಿಗೂ ಪರಿಚಿತವಾಗಿದೆ. ಪ್ರತಿ ಗುರುವಾರ ವಿಶೇಷ ನಡೀತಿದೆ. ಬಂದ ಕೆಲಸಗಳು ಯಾರು ಬಂದು ಬೇಡ್ಕೊಳ್ತಾರೆ, ಯಾರು ನಡೀತಾರೆ ಇಲ್ಲಿಗೆ ಎಲ್ಲರಿಗೂ ಕೂಡ ಕೆಟ್ಟದಾಗಿಲ್ಲ. ಇದೇ ಊರ ಗ್ರಾಮಸ್ಥರಾದ ಸನ್ಮಾನ್ಯ ಮುರಳಿ ಅಂತ ಇವರು ನನ್ನ ಸ್ನೇಹಿತರು. ಪ್ರತಿ ದಿವಸ ಮುಂಚೆ ಇವರು ಬರ್ತಾ ಇರಲಿಲ್ಲ. ಒಂದ್ಸರಿ ನಾನು ಮಠದ ಬಗ್ಗೆ ತಿಳಿಸಿ, ಮುರಳಿ ಇಲ್ಲಿ ಬನ್ನಿ ಸ್ವಲ್ಪ ಮಠದ ಬಗ್ಗೆ ಇವ್ರಿಗೆ ತಿಳಿಸ್ಕೊಟ್ಟೆ. ಇವರು ಈ ಊರಿನ ಗ್ರಾಮಸ್ಥರು ಪ್ಲಸ್ ಇವರು ತಲೆ ತಲಾಂತರದಿಂದ ಮೆಂಬರ್ಗಳು, ಚೇರ್ಮನ್ಗಳಾಗಿ ಇವರು ಮನೆತನ ಬಂದಿರೋರು. ಇವರು ಕೂಡ ಬಂದು ಹೇಳಿದ ತಕ್ಷಣ ಬಂದು ಈ ಸೇವೆ ಪಾಲ್ಗೊಂಡು ಮಾಡಿಕೊಂಡು ಮುರಳಿ ಅಂತ ಹೇಳಿ ಎಲ್ಲ ಸೇವೆಗಳು ಕೊಟ್ಕೊಂಡು ಬಹಳ ವಿಜೃಂಭಣೆಯಿಂದ ಮಠ ಪ್ರತಿ ವಾರ ಏನ್ ಕೇಳಿದ್ರು ಮಾಡ್ತಾರೆ, ಬರ್ತಾರೆ, ಸಹಾಯ ಮಾಡ್ತಾರೆ. ಇಂಥ ಒಂದು ಕೈಕರ ಕಾರ್ಯಕ್ರಮಗಳು ಎಲ್ಲರೂ ಕೂಡಿಸಿರೋದು ಆ ನಮ್ಮ ಪರಮಾತ್ಮ ಗುರುರ ಸಾರ್ವಭೌಮ ರಾಘವೇಂದ್ರ ಸ್ವಾಮಿಗಳು ಅಂತ ಹೇಳ್ತಾ, ಇದೇ ರೀತಿ ಕ್ರಮೇಣ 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 ಅಭಿವೃದ್ಧಿ ಆಗ್ತಿದೆ. ಪವಾಡ ಪುರುಷ ಅಂತಲೇ RaghavendraSwamy ನ ಕರಿತೀವಿ ಇಲ್ಲಿ ನಾವು. ಇಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ಮನಸ್ಸು ಕೊಟ್ಟು ಒಂದೊಂದು ಕೆಲಸಗಳನ್ನ ಮಾಡಿಸ್ಕೊಂಡಿದ್ದಾರೆ. ಆದ್ರೂ ಈಗ ನಡೀತಾ ಇರೋದು ವೈಭೋಗ. ಕೇಳಿದ ವರಗಳನ್ನ ಭವರೋಗ ವೈದ್ಯ ಅನ್ನೋ ಹೆಸರು ತಕ್ಕನಾಗೆ ಎಲ್ಲ ರೋಗಗಳ ನಿವಾರಣೆ ಮಾಡ್ತಾನೆ. ಇಲ್ಲಿ ಬಂದವರಿಗೆ ಎಲ್ಲ ಸೌಭಾಗ್ಯಗಳನ್ನ ಕೊಡ್ತಾನೆ. ಕಷ್ಟಗಳನ್ನೆಲ್ಲ ಸ್ವಾಮಿ ನನ್ನದೇ ಕಷ್ಟ ಅನ್ನೋ ರೀತಿಲಿ ಇಸ್ಕೊಂಡ್ಬಿಡ್ತಾನೆ. ಸ್ವಾಮಿಗಳು ಕೇಳ್ಕೊಂಡ್ರೆ ಬಂದಿಲ್ಲಿ ಗುರು RaghavendraSwamy ಅಂತ ಕೇಳ್ಕೊಂಡ್ರೆ ಸಾಕು, ನನ್ನದೇ ಕಷ್ಟ ನಿಮ್ದಲ್ಲ. ಬಂದು ತುಂಗಾ ತೀರವಾಸ ಬಿಟ್ಸಂದ್ರ ಗ್ರಾಮ ಎಲೆಕ್ಟ್ರಾನ್ ಸಿಟಿ ಇಂದ ಬಿಡದಾಸ್ಪುರ ವಿಲೇಜ್ ಅಲ್ಲಿ ಬರ್ತಕ್ಕಂಥ ಈ ಗುರು RaghavendraSwamy ಪವಾಡ ಪುರುಷ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಗುರುಭ್ಯೋ ನಮಃ. ನೀವು ಒಂದು ಎರಡು ಬಾ ಮಾತಾಡಕ್ಕೆ ನಮ್ಗೆ ಅವಕಾಶ ಕೊಟ್ಟು ನಿಮ್ಗೆಲ್ಲರಿಗೂ ಸೌಭಾಗ್ಯ ಅಂತ ತಿಳ್ಕೊಳ್ತಾ ರಾಯರ ಬಗ್ಗೆ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟ ಮಧು ಅವರಿಗೆ ಶಿರಸಾಷ್ಟಾಂಗ ನಮಸ್ಕಾರ.
ಇದು ಪ್ರತಿಯೊಂದು ಮಾತು ರಾಯರದ ಮಾತಾಗಿರುತ್ತೆ.
ಜೈ ಗುರು ರಾಘವೇಂದ್ರ.
ಇದು ನಾನು ಬಂದಿರೋದಾಗ್ಲಿ ಇವ್ರು ಹೇಳೋದಾಗ್ಲಿ ಏನೂ ಇಲ್ಲ, ಎಲ್ಲರೂ ರಾಯರು ನುಡಿಸೋದು, ರಾಯರು ಕರೆಸುವಂತಹ ಈ ಒಂದು ಕಾರ್ಯ. ನಾವು ಭಗವಂತನನ್ನ ನೇರವಾಗಿ ನಾವು ನೋಡ್ಲಿಕ್ಕಾಗಲ್ಲ, ಗುರುಗಳ ಮೂಲಕ ನಾವು ಭಗವಂತನ ನೋಡ್ಬೋದೇ ಹೊರತು ನಾವು ಯಾವತ್ತೂ ಕೂಡ ಭಗವಂತ ನೇರವಾಗಿ ಸಂಪರ್ಕ ಮಾಡ್ಲಿಕ್ಕೇ ಆಗಲ್ಲ.
ಖಂಡಿತ ಖಂಡಿತ.
ಅಂತಹ ಮಹಾ ಉದಾಹರಣೆಗಳು ಹಾಗೂ ಇಲ್ಲಿನ ಸೇವಾಕರ್ತರಾಗಂತಹ ಇವ್ರಿಗೆ ಮಹಾಭಾಗ್ಯ ದೊರಕಿದ್ದು ಆ ಜನ್ಮದ ಪುಣ್ಯ. ಮತ್ತೆ ಇಲ್ಲಿನ ಒಂದು ಮಹಿಮೆಯನ್ನ ಬಹಳಷ್ಟು ಜನ ನೋಡಿ, ಪ್ರತಿಯೊಂದು ಮಠವೂ ವಿಶೇಷವೇ, ಅದರಲ್ಲಿ ರಾಯರು ತೋರಿಸುವಂತಹ ಒಂದೊಂದು ಮಠವೂ ವಿಶೇಷವಾಗಿರುತ್ತೆ.
ತುಂಗಾ ತೀರ ಇದು, ತುಂಗಾವಾಸ
ತುಂಗಾ ತೀರವೆಂಬ ಒಂದು ಲೆವೆಟ್ನಲ್ಲಿ ಹೆಸರುವಂತಹ ಈ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ರಾಯರು ಮಹಾಮಹಿಮರಾಗಿದ್ದಾರೆ. ವಿಶೇಷವಾಗಿ ಒಂದಷ್ಟು ಕಾರ್ಯಕ್ರಮ ಕೂಡ ಇದೆ, ನಾವು ನಿಮಗೆ ಡಿಸ್ಪ್ಲೇ ಮಾಡ್ತೇವೆ. ಶಿವರಾತ್ರಿ ಎಂದು ಬಹಳ ಮುಖ್ಯವಾದಂತಹ ಹೇಳಿದ್ದಾರೆ, ನಾವು ಕೂಡ ಇಲ್ಲಿ ಬರ್ತೇವೆ, ಯಾಕಂದ್ರೆ ಆಜ್ಞೆ ಆಗ್ಬಿಟ್ಟಿದೆ, ರಾಯರ ಆಜ್ಞೆ ಆಗಿದೆ, ಬರ್ಲೇಬೇಕು.
ಕಾರ್ಯಕ್ರಮ. ಖಂಡಿತ ಬರ್ಬೇಕು, ಖಂಡಿತ
ಸೊ ಆದ್ರಿಂದ ಕೆಲವೊಂದ್ ಕಡೆ ನಾನು ಡೇಟ್ ಕೊಡ್ಲಿಕ್ಕಾಗಲ್ಲ, ಆದ್ರೆ ಈ ರಾಯರ ಆಜ್ಞೆ ಆಗ್ಬಿಟ್ಟಿದೆ, ಬರ್ಬೇಕು ಅಂತ ಹೇಳಿ.
ಖಂಡಿತ ಬರ್ಬೇಕು ಗುರುಗಳೇ, ಖಂಡಿತ ಬರ್ಬೇಕು.
ಸೊ ಅದಕ್ಕೋಸ್ಕರ ಈ ಒಂದು ಪ್ರತಿಯೊಂದು ಮಠದಲ್ಲೂ ನೀವು ವೀಕ್ಷಣೆ ಮಾಡಿ, ರಾಯರ ಜಪ ಮಂತ್ರಣ ಮಾಡಿ, ವಿಶೇಷವಾಗಿ ಈ ಮಠಕ್ಕೆ ಬಂದು ಒಂದು ಸಾರಿ ತುಂಗಾ ತೀರದ ಲೆವೆಟ್ನಲ್ಲಿರುವಂತಹ ರಾಘವೇಂದ್ರ ಸ್ವಾಮಿಗಳನ್ನ ನಮಿಸಿ ಹೋಗಿ ಅಂತ ನಾನು ಇಲ್ಲಿ ಕಳಕಳಿಯಲ್ಲಿ ಎಲ್ಲಾ ರಾಯರ ಭಕ್ತರಲ್ಲೂ ನಾನು ಕೇಳ್ಕೊಂತೇನೆ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ.
ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.